ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಕೌಟಿಲ್ಯ ವೇದಿಕೆಗೆ ಸ್ವಾಗತಿಸುತ್ತಾ, ಇವತ್ತಿನ ಒಂದು ಅವಧಿಯಲ್ಲಿ ಭಾರತ ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ ಹಿಂದಿನ ವರ್ಷ ಕೇಳಿರುವಂತ ಪ್ರಶ್ನೆಗಳ ಮಾಲಿಕೆಯನ್ನ ಮುಂದುವರಿಸೋಣ. ಹಿಂದಿನ ಅವಧಿಯಲ್ಲಿ 35 ಪ್ರಶ್ನೆಗಳನ್ನ ಚರ್ಚೆ ಮಾಡಲಾಗಿದೆ. ಇವತ್ತಿನ ಅವಧಿಯಲ್ಲಿ 36ರ ನಂತರ ಪ್ರಶ್ನೆಗಳನ್ನ ಚರ್ಚೆ ಮಾಡೋಣ. ಪ್ರಶ್ನೆ ಸಂಖ್ಯೆ 36: ಭಾರತಕ್ಕೆ ಸಂವಿಧಾನವನ್ನ ನೀಡುವ ಸಂವಿಧಾನ ಸಭೆಯು ಈ ದಿನಾಂಕದಂದು ಅಂಗೀಕಾರವನ್ನ ಮಾಡ್ತದ ಎಂಬ ಪ್ರಶ್ನೆ ಕೇಳಲಾಗಿದೆ. ನಾಲ್ಕು ಆಯ್ಕೆ ಇವೆ. ಆ ನಾಲ್ಕು ಆಯ್ಕೆಯಲ್ಲಿ ಸರಿಯಾದ ಆಯ್ಕೆ ಯಾವುದು? ಬಿ, ಜನವರಿ 22, 1947ರ ಇಸ್ವಿಯಂದು ಭಾರತಕ್ಕೆ ಸಂವಿಧಾನವನ್ನ ನೀಡುವಂತ ಒಂದು ನಿರ್ಣಯವನ್ನ, ದಿನಾಂಕವನ್ನ ಅಂಗೀಕಾರವನ್ನ ಮಾಡುವಂತ ಕೆಲಸವನ್ನ ಮಾಡ್ತದೆ. ಪ್ರಶ್ನೆ ಸಂಖ್ಯೆ 37: ಸಂವಿಧಾನದ ಕರಡು ಸಮಿತಿಯ ಮುಂದೆ ಪೀಠಿಕೆಯನ್ನ ಪ್ರಸ್ತಾಪ ಮಾಡಿದವರು ಯಾರು ಎಂಬ ಒಂದು ಪ್ರಶ್ನೆ ಕೇಳಲಾಗಿದೆ. ನಾಲ್ಕು ಆಯ್ಕೆ ಇವೆ. ಆ ನಾಲ್ಕು ಆಯ್ಕೆಯಲ್ಲಿ ಯಾವುದು? ಎ ಸರಿಯಾದ ಉತ್ತರವಾಗಿದೆ. ಜವಾಹರ್ಲಾಲ್ ನೆಹರು ಏನ್ ಮಾಡ್ತಾರಂತಂದ್ರ ಸಂವಿಧಾನದ ಕರಡು ಸಮಿತಿಯ ಮುಂದೆ ಪೀಠಿಕೆಯನ್ನ ಪ್ರಸ್ತಾಪ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಇಲ್ಲಿ ಗಮನಿಸಬೇಕು, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅಲ್ಲ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಕರಡು ಸಮಿತಿಯ ಅಧ್ಯಕ್ಷರಾಗಿರ್ತಾರೆ. ಓಕೆನಾ? ಅದನ್ನು ಕೂಡ ಗಮನಿಸ್ಕೋಬೇಕು. ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಐತಿ ನೋಡ್ರಿ ಇಲ್ಲಿ. ಡಿಸೆಂಬರ್ 13, 1946ನೇ ಇಸ್ವಿ ಅಂದ ಜವಾಹರ್ಲಾಲ್ ನೆಹರು ಏನ್ ಮಾಡ್ತಾರೆ ಅಂತಂದ್ರ ಉದ್ದೇಶಗಳ ನಿರ್ಣಯವನ್ನ ಮಂಡನೆ ಮಾಡುವುದರೊಂದಿಗೆ ಸಂವಿಧಾನ ಸಭೆಯು ತನ್ನ ಕೆಲಸವನ್ನ ಪ್ರಾರಂಭವನ್ನ ಮಾಡುತ್ತದೆ. ಎಲ್ಲರೂ ಉದ್ದೇಶಗಳ ನಿರ್ಣಯವನ್ನ ಒಪ್ಪಿಕೊಂಡರು ಮತ್ತು ಅದನ್ನ ಜನವರಿ 22, 1947ರಂದು ಅದನ್ನ ಅಂಗೀಕಾರ ಮಾಡುವಂತ ಕೆಲಸವನ್ನ ಭಾರತ ಸಂವಿಧಾನದ ಕರಡು ಸಮಿತಿ ಮಾಡ್ತದ. ಪ್ರಶ್ನೆ ಸಂಖ್ಯೆ 38: ಭಾರತ ಸಂವಿಧಾನದ ರಚನೆಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿವೆ ಎಂಬ ಪ್ರಶ್ನೆ ಕೇಳಲಾಗಿದೆ. ನಾಲ್ಕು ಆಯ್ಕೆ ಅದಾವು. ಆ ನಾಲ್ಕು ಆಯ್ಕೆಯಲ್ಲಿ ಯಾವುದು ಸರಿ ಅಂತ ಪ್ರಶ್ನೆ ಮಾಡಲಾಗಿದೆ. ಹೇಳಿಕೆ 1: ನೆಹರು ಅವರು ಉದ್ದೇಶಗಳ ನಿರ್ಣಯವು ಸಂವಿಧಾನದ ರಚನೆಯ ಮೇಲೆ ಪರಿಣಾಮವನ್ನ ಬೀರಿತ್ತು. ಇದು ಒಂದನೇ ಹೇಳಿಕೆ, ಅದು ಕೂಡ ಸರಿಯಾಗಿದೆ. ಎರಡನೇ ಹೇಳಿಕೆ, ಪೀಠಿಕೆಯು ವಿವಿಧ ಪ್ರಮುಖ ಉದ್ದೇಶಗಳು ಅಥವಾ ಉದ್ದೇಶಗಳನ್ನ ಪೂರೈಕೆ ಮಾಡುವಂತ ಕೆಲಸವನ್ನ ಮಾಡ್ತದ. ಅದು ಕೂಡ ಸರಿಯಾಗಿದೆ. ಹೇಳಿಕೆ 3: ಭಾರತದ ಜನರು ಸಂವಿಧಾನವನ್ನ ಆದೇಶಿಸಿದರು ಅಥವಾ ನಿರ್ದೇಶನವನ್ನ ಮಾಡಿದರು. ಇದು ಹೇಳಿಕೆ 3, ಇದು ಕೂಡ ಸರಿಯಾಗಿದೆ. ನಾಲ್ಕನೇದು ಯಾವುದು? ದೇಶದ ಮುಖ್ಯಸ್ಥರನ್ನ ಜನರು ನೇರವಾಗಿ ಆಯ್ಕೆ ಮಾಡುತ್ತಾರೆ ಎಂಬ ನಾಲ್ಕು ಹೇಳಿಕೆ ಅದಾವು. ಆ ನಾಲ್ಕು ಹೇಳಿಕೆಯಲ್ಲಿ ನಾಲ್ಕನೇ ಹೇಳಿಕೆ ತಪ್ಪಾಗಿದೆ. 1, 2, 3, ಇವು ಮೂರು ಹೇಳಿಕೆಗಳು ಏನಾಗ್ಯಾವು? ಸರಿಯಾದ ಹೇಳಿಕೆಗಳಾಗಿವೆ.
ಪ್ರಶ್ನೆ ಸಂಖ್ಯೆ 39. ಭಾರತೀಯ ಸಂವಿಧಾನ ರಚನೆಗಾಗಿ ಭಾರತೀಯ ಸಂವಿಧಾನ ಸಭೆಯು ಎಷ್ಟು ಅಧಿವೇಶನಗಳನ್ನ ನಡೆಸಲಾಯಿತು ಎಂಬ ಪ್ರಶ್ನೆ ಕೇಳಲಾಗಿದೆ. ಒಟ್ಟಾರೆಯಾಗಿ ಭಾರತೀಯ ಸಂವಿಧಾನ ಸಭೆಯು ಒಟ್ಟು 12 ಸಭೆಗಳನ್ನ ಅಥವಾ 12 ಅಧಿವೇಶನಗಳನ್ನ ನಡೆಸುವಂತ ಕೆಲಸವನ್ನ ಮಾಡ್ತದ. ಸಿ ಸರಿಯಾದ ಉತ್ತರ ಆಗಿದೆ. ಪ್ರಶ್ನೆ ಸಂಖ್ಯೆ 40. ಭಾರತ ಸಂವಿಧಾನವನ್ನ ರೂಪಿಸಲು ಸಂವಿಧಾನ ಸಭೆ ಎಷ್ಟು ಸಮಯವನ್ನ ತೆಗೆದುಕೊಂಡಿತ್ತು ಎಂಬ ಪ್ರಶ್ನೆ ಕೇಳಲಾಗಿದೆ. ನಾಲ್ಕು ಆಯ್ಕೆಗಳಿವೆ. ಆ ನಾಲ್ಕು ಆಯ್ಕೆಯಲ್ಲಿ ಸರಿಯಾದ ಉತ್ತರ ಯಾವುದು? ಎ, 2 ವರ್ಷ 11 ತಿಂಗಳು 18 ದಿನ. ಇದು ಭಾರತ ಸಂವಿಧಾನವನ್ನ ರಚಿಸಲು ತೆಗೆದುಕೊಂಡಂತ ಅವಧಿ. ಎಷ್ಟು? 2 ವರ್ಷ 11 ತಿಂಗಳು 18 ದಿನ. ಪ್ರಶ್ನೆ ಸಂಖ್ಯೆ 41. ಸಂವಿಧಾನ ಸಭೆಯ ಮೊದಲ ಉಪಾಧ್ಯಕ್ಷರು ಯಾರು ಎಂಬ ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಉತ್ತರ ಯಾವುದು? ಎಚ್.ಸಿ. ಮುಖರ್ಜಿ. ಗಮನಿಸಬೇಕು. ಮೂಲತಃ ಕರಡು ಸಮಿತಿಯ ಏಕೈಕ ಕಾಂಗ್ರೆಸ್ ಸದಸ್ಯ ಯಾರು ಎಂಬ ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಉತ್ತರ ಯಾವುದು? ಕೆ.ಎಂ. ಮುನ್ಷಿ. ರಾಜಸ್ಥಾನದ ರಾಜ್ಯ ಪ್ರಭುತ್ವದ ರಾಜ್ಯವನ್ನ ಪ್ರತಿನಿಧಿಸುವ ಸಂವಿಧಾನ ಸಭೆಯ ಸದಸ್ಯರು ಯಾರು? ಇದನ್ನು ಕೂಡ ಗಮನಿಸಬೇಕು. ಯಾರು? ವಿ.ಟಿ. ಕೃಷ್ಣಮಾಚಾರ್ಯ. ಇನ್ನೊಂದು, ಕೇಂದ್ರ ಸಂವಿಧಾನ ಸಮಿತಿಯ ಅಧ್ಯಕ್ಷರು ಯಾರು ಎಂಬ ಪ್ರಶ್ನೆ ಕೇಳಬಹುದು. ಅದಕ್ಕೆ ಉತ್ತರ ಯಾವುದು? ಜವಾಹರ್ಲಾಲ್ ನೆಹರು. ಪ್ರಶ್ನೆ ಒಂದಿದೆ. ಆ ಒಂದರಲ್ಲಿ ಮತ್ತು ನಾಲ್ಕು ಗಮನಿಸಬಹುದು ನಾವು. ಏನು? ಮೂಲ ಕರಡು ಸಮಿತಿಯ ಏಕೈಕ ಕಾಂಗ್ರೆಸ್ ಸದಸ್ಯ ಯಾರು? ಕೆ.ಎಂ. ಮುನ್ಷಿ. ರಾಜಸ್ಥಾನದಿಂದ ಪ್ರತಿನಿಧಿಸುವಂತ ವ್ಯಕ್ತಿ ಯಾರು? ವಿ.ಟಿ. ಕೃಷ್ಣಮಾಚಾರ್ಯ. ಕೇಂದ್ರ ಸಂವಿಧಾನ ಸಮಿತಿಯ ಅಧ್ಯಕ್ಷರು ಯಾರು? ಜವಾಹರ್ಲಾಲ್ ನೆಹರು. ನಾಲ್ಕದವು. ಆ ನಾಲ್ಕನ್ನು ನೀವೇನ್ ಮಾಡ್ಕೋಬೇಕು? ನೋಟನ್ನ ಮಾಡ್ಕೋಬೇಕು. ಪ್ರಶ್ನೆ ಸಂಖ್ಯೆ 42. ನಾಲ್ಕು ಕಮಿಟಿ ಅದಾವು. ಆ ನಾಲ್ಕು ಕಮಿಟಿಯ ಅಧ್ಯಕ್ಷರು ಯಾರು? ಇನ್ನು ಹೋಲಿಕೆ ಏನು ಹಿಂದೆ ಮುಂದೆ ಆಗ್ತಾವು. ಅವುಗಳನ್ನ ಹೋಲಿಕೆ ಮಾಡುವಂತ ಕೆಲಸವನ್ನ ನೀವು ಸಿಇಟಿ ಎಕ್ಸಾಮ್ ಒಳಗೆ ಮಾಡಬೇಕು. ಮೂಲಭೂತ ಹಕ್ಕುಗಳ ಸಮಿತಿಯ ಅಧ್ಯಕ್ಷ ಯಾರಂತಂದ್ರ ಸರ್ದಾರ್ ವಲ್ಲಭಾಯ್ ಪಟೇಲ್. ಸ್ಟೀರಿಂಗ್ ಕಮಿಟಿಯ ಅಧ್ಯಕ್ಷರು ಯಾರಂತಂದ್ರ ಕೆ.ಎಂ. ಮುನ್ಷಿ. ಒಕ್ಕೂಟ ಅಧಿಕಾರ ಸಮಿತಿಯ ಅಧ್ಯಕ್ಷರು ಯಾರು? ಜವಾಹರ್ಲಾಲ್ ನೆಹರು. ಕರಡು ಸಮಿತಿಯ ಅಧ್ಯಕ್ಷ ಯಾರಂತಂದ್ರ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್. ನಾಲ್ಕು ಸಮಿತಿ ಅದಾವು. ಆ ಮುಂದ್ಗಡೆ ನಾಲ್ಕು ಸಮಿತಿಯ ಅಧ್ಯಕ್ಷರ ಹೆಸರನ್ನ ಸೂಚಿಸಲಾಗಿದೆ. ಅದನ್ನು ಕೂಡ ಗಮನಿಸಬೇಕು. 43. ಸಂವಿಧಾನ ಸಭೆಯ ಪ್ರಾಂತೀಯ ಸಂವಿಧಾನ ಸಮಿತಿಯ ಅಧ್ಯಕ್ಷರು ಯಾರು ಎಂಬ ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಸರಿಯಾದ ಉತ್ತರ ಯಾವುದು? ಡಿ, ಸರ್ದಾರ್ ವಲ್ಲಭಾಯಿ ಪಟೇಲ್ ಸಂವಿಧಾನ ಸಭೆಯ ಪ್ರಾಂತೀಯ ಸಂವಿಧಾನ ಸಮಿತಿಯ ಅಧ್ಯಕ್ಷ ಸ್ಥಾನವನ್ನ ವಹಿಸಿಕೊಂಡಿರುತ್ತಾರೆ.
ಪ್ರಶ್ನೆ ಸಂಖ್ಯೆ 44, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ನೇತೃತ್ವದ ಸಂವಿಧಾನ ಸಭೆಯ ಕರಡು ಸಮಿತಿಯು ಎಷ್ಟು ಇತರ ಸದಸ್ಯರನ್ನ ಒಳಗೊಂಡಿತ್ತು ಎಂಬ ಪ್ರಶ್ನೆ ಕೇಳಲಾಗಿದೆ. ಕರಡು ಸಮಿತಿಯ ಅಧ್ಯಕ್ಷ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್. ಆ ಅಧ್ಯಕ್ಷರ ಜೊತೆಗೆ ಇತರ ಎಷ್ಟು ಸದಸ್ಯರನ್ನ ನೇಮಕವನ್ನ ಮಾಡಲಾಗಿತ್ತು ಎಂಬ ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಉತ್ತರ ಯಾವುದು? ಬಿ, ಆರು ಸದಸ್ಯರನ್ನ ಇದು ಒಳಗೊಂಡಿತ್ತು. ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಐತಿ ನೋಡ್ರಿ ಇಲ್ಲಿ. ಆ ಆರು ಜನ ಸದಸ್ಯರು ಯಾರು, ಆ ಕರಡು ಸಮಿತಿಯ ಅಧ್ಯಕ್ಷ ಯಾರು ಎಂಬ ನೋಟ್ಸ್ ಇದೆ. ಆ ನೋಟ್ಸ್ ಅನ್ನ ಏನ್ ಮಾಡ್ಕೋರಿ, ನೋಟನ್ನ ಮಾಡ್ಕೋರಿ. ಪ್ರಶ್ನೆ ಸಂಖ್ಯೆ 45, ಸಂವಿಧಾನ ಸಭೆಯು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ಕರಡು ರಚನಾ ಸಮಿತಿಯನ್ನ ಯಾವಾಗ ಸ್ಥಾಪಿಸಲಾಯಿತು ಎಂಬ ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಉತ್ತರ ಯಾವುದು? ಆಗಸ್ಟ್ 29, 1947ನೇ ಇಸ್ವಿ ಒಳಗೆ ಮಾಡ್ತಾರಂತಂದ್ರ ಆ ಸಮಿತಿಯನ್ನ ಸ್ಥಾಪಿಸುವಂತ ಕೆಲಸವನ್ನ ಮಾಡಲಾಗ್ತದ. ಪ್ರಶ್ನೆ ಸಂಖ್ಯೆ 46, ಸಂವಿಧಾನ ರಚನೆಯ ಸಮಯದಲ್ಲಿ ಸಾಂವಿಧಾನಿಕ ಸಲಹೆಗಾರ ಯಾರು ಎಂಬ ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಸರಿಯಾದ ಉತ್ತರ ಯಾವುದು? ಬಿ.ಎನ್. ರಾವ್. ಈ ವ್ಯಕ್ತಿ ಸಲಹೆಗಾರನಾಗಿ ಕೆಲಸವನ್ನ ಮಾಡ್ತಾರೆ. ಅದರ ಫುಲ್ ಹೆಸರು ಐತಿ ನೋಡ್ರಿ ಇಲ್ಲಿ, ಸರ್ ಬೆನಗಲ್ ನರಸಿಂಗ್ ರಾವ್, ಶಾರ್ಟ್ಕಟ್ ಆಗಿ ಬಿ.ಎನ್. ರಾವ್. ಇವರು ಸಾಂವಿಧಾನಿಕ ಸಲಹೆಗಾರಾಗಿ ಕೆಲಸವನ್ನ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಪ್ರಶ್ನೆ ಸಂಖ್ಯೆ 47, ಸಂವಿಧಾನದ ಮೂಲ ಕರಡನ್ನು ಯಾರು ಸಿದ್ಧಪಡಿಸಿದರು ಎಂಬ ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಉತ್ತರ ಯಾವುದು? ಬಿ.ಎನ್. ರಾವ್. ಏನ್ ಮಾಡ್ತಾರಂತಂದ್ರ ಸಂವಿಧಾನದ ಮೊದಲ ಕರಡನ್ನ ಸ್ಥಾಪಿಸುವಂತ ಅಥವಾ ಸಿದ್ಧಪಡಿಸುವಂತ ಕೆಲಸವನ್ನ ಮಾಡ್ತಾರೆ. ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಐತಿ ನೋಡ್ರಿ ಇಲ್ಲಿ. ಸಾಂವಿಧಾನಿಕ ಸಲಹೆಗಾರರಾದ ಬಿ.ಎನ್. ರಾವ್ ರವರು ಸಂವಿಧಾನದ ಮೊದಲ ಆವೃತ್ತಿಯನ್ನು ಬರೆಯುತ್ತಾರೆ. ಅದನ್ನು ಕರಡು ಸಮಿತಿಗೆ ಅವರ ಅಭಿಪ್ರಾಯಗಳು, ಚರ್ಚೆಗಳು ಮತ್ತು ಅವರು ಮಾಡಲು ಬಯಸುವ ಯಾವುದೇ ಬದಲಾವಣೆಗಳಿಗೆ ನೀಡಲಾಯಿತು. ಅವರ ಮೂಲ ಕರಡು 243 ಲೇಖನಗಳನ್ನ ಮತ್ತು 13 ವೇಳಾಪಟ್ಟಿಗಳನ್ನ ಇದು ಒಳಗೊಂಡಿತ್ತು. ಪ್ರಶ್ನೆ ಸಂಖ್ಯೆ 48, ಸಂವಿಧಾನ ಸಭೆಯು ರಾಷ್ಟ್ರಧ್ವಜವನ್ನ ಯಾವಾಗ ಅಂಗೀಕಾರವನ್ನ ಮಾಡಿತು ಎಂಬ ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಯಾವುದು? ಎ, ಜುಲೈ 22, 1947ನೇ ಇಸ್ವಿಯಂದು ಏನ್ ಮಾಡ್ತಾರೆ, ಭಾರತ ಸಂವಿಧಾನದ ರಾಷ್ಟ್ರಧ್ವಜವನ್ನ ಅಂಗೀಕಾರ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಪ್ರಶ್ನೆ ಸಂಖ್ಯೆ 49, ರಾಷ್ಟ್ರೀಯ ಧ್ವಜ ಸಮಿತಿಯ ಅಧ್ಯಕ್ಷರು ಯಾರು ಎಂಬ ಪ್ರಶ್ನೆ ಕೇಳಲಾಗಿದೆ. ಉತ್ತರ ಯಾವುದು? ಬಿ, ಡಾಕ್ಟರ್ ರಾಜೇಂದ್ರ ಪ್ರಸಾದ್. ಇವರು ರಾಷ್ಟ್ರೀಯ ಧ್ವಜ ಸಮಿತಿಯ ಅಧ್ಯಕ್ಷರಾಗಿ ಕಾರ್ಯವನ್ನ ನಿರ್ವಹಿಸ್ತಾರೆ. ಪ್ರಶ್ನೆ ಸಂಖ್ಯೆ 50, ಈ ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ ಯಾವ ಹೇಳಿಕೆಗಳು ಸರಿಯಾಗಿವೆ ಎಂಬ ಪ್ರಶ್ನೆ ಕೇಳಲಾಗಿದೆ.
ಗಮನಿಸ್ರಿ, ಭಾರತ ಸಂವಿಧಾನ ಸಭೆಯು ಜುಲೈ 22, 1947ರಂದು ರಾಷ್ಟ್ರೀಯ ಧ್ವಜವನ್ನ ವಿನ್ಯಾಸವನ್ನ ಅಂಗೀಕರಿಸಿತ್ತು. ಇದು ಹೇಳಿಕೆ ಸರಿಯಾಗಿದೆ. ರಾಷ್ಟ್ರ ಧ್ವಜದಲ್ಲಿರುವಂತಹ ಚಕ್ರವು 21 ಕಡ್ಡಿಗಳನ್ನ ಒಳಗೊಂಡಿದೆ. ಇದು ತಪ್ಪು, 21 ಒಂದಿಲ್ಲ. ಮೂರನೇ ಹೇಳಿಕೆ, ರಾಷ್ಟ್ರ ಧ್ವಜದ ಅಗಲ ಮತ್ತು ಅದರ ಉದ್ದದ ಅನುಪಾತವು 3:4 ಆಗಿದೆ. ಇದು ಕೂಡ ತಪ್ಪಾಗಿದೆ. 2 ಮತ್ತು 3 ತಪ್ಪು ಹೇಳಿಕೆಯಾಗಿವೆ. ಒಂದನೇ ಹೇಳಿಕೆ ಸರಿಯಾದ ಹೇಳಿಕೆ ಆಗಿದೆ. ಇಲ್ಲಿ ನೋಡ್ರಿ, ರಾಷ್ಟ್ರೀಯ ಧ್ವಜ ಏನಿದೆಯಲ್ಲ, ಆ ರಾಷ್ಟ್ರೀಯ ಧ್ವಜದಲ್ಲಿ 24 ಕಡ್ಡಿ ಇರ್ತಾವ. ಅಲ್ಲಿ ಕೊಟ್ಟಂತ ಆಯ್ಕೆಯಲ್ಲಿ 21 ಇತ್ತು, ಹಿಂಗಾಗಿ ತಪ್ಪಾಯ್ತು. ಅದ್ರಲ್ಲಿ ಎಷ್ಟು ಇರ್ತಾವು? 24 ಕಡ್ಡಿ ಇರ್ತಾವ. ಆಮೇಲೆ ಅದರ ಉದ್ದ ಅಗಲ ಅಲ್ಲಿ ಎಷ್ಟಿತ್ತು? 3:4 ಅಂತಿತ್ತು. ಆ ರಾಷ್ಟ್ರೀಯ ಧ್ವಜದ ಅನುಪಾತ ಎಷ್ಟಿರತಿ? 2:3 ಆಗಿರುತ್ತದೆ. ಪ್ರಶ್ನೆ ಸಂಖ್ಯೆ 51. ಭಾರತ ಸಂವಿಧಾನವು ಈ ಕೆಳಗೆ ಈ ದಿನಾಂಕದಂದು ಪೂರ್ಣಗೊಂಡಿತು ಎಂಬ ಪ್ರಶ್ನೆ ಕೇಳಲಾಗಿದೆ. ಭಾರತ ಸಂವಿಧಾನವು ಈ ದಿನಾಂಕದಂದು ಪೂರ್ಣಗೊಂಡಿತು ಎಂಬ ಪ್ರಶ್ನೆ ಕೇಳಲಾಗಿದೆ. ನಾಲ್ಕದವು. ಆ ನಾಲ್ಕು ಹೇಳಿಕೆಯಲ್ಲಿ ನವೆಂಬರ್ 26, 1949ನೇ ಇಸ್ವಿಯಂದು ಭಾರತ ಸಂವಿಧಾನ ಪೂರ್ಣವಾಗುವಂತ ಕೆಲಸ ಮಾಡ್ತದ. ಬಿ ಸರಿಯಾದ ಉತ್ತರ ಆಗಿದೆ. ಪ್ರಶ್ನೆ ಸಂಖ್ಯೆ 42. ಭಾರತ ಸಂವಿಧಾನ ಅನುಷ್ಠಾನಕ್ಕೆ ಬಂದ ದಿನ ಅಥವಾ ಜಾರಿಗೆ ಬಂದ ದಿನಾಂಕ ಯಾವುದು ಎಂಬ ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಸರಿಯಾದ ಉತ್ತರ ಯಾವುದು? ಜನವರಿ 26, 1950ರಂದು ಭಾರತ ಸಂವಿಧಾನ ಅನುಷ್ಠಾನಕ್ಕೆ ಬರ್ತದೆ. ಅಂಗೀಕಾರ ಆಗಿದ್ದು ನವೆಂಬರ್ 26, 1949. ಅನುಷ್ಠಾನಕ್ಕೆ ಬಂದಿದ್ದು ಜನವರಿ 26, 1950ರಂದು ಅನುಷ್ಠಾನಕ್ಕೆ ಬರ್ತದೆ. ಪ್ರಶ್ನೆ ಸಂಖ್ಯೆ 53. ಸಂವಿಧಾನದ ಉದ್ಘಾಟನೆಗೆ ಜನವರಿ 26ರನ್ನ ದಿನಾಂಕವಾಗಿ ಆಯ್ಕೆ ಮಾಡಲಾಯಿತು. ಅದಕ್ಕೆ ಕಾರಣ ಏನು, ಏಕೆ ಎಂಬ ಪ್ರಶ್ನೆ ಕೇಳಲಾಗಿದೆ. ನೋಡ್ರಿ, ನಾಲ್ಕು ಆಯ್ಕೆ ಅದಾವು. ಆ ನಾಲ್ಕು ಆಯ್ಕೆಯಲ್ಲಿ ಜನವರಿ 26ರನ್ನ ಯಾಕೆ ಉದ್ಘಾಟನೆಗೆ ಆಯ್ಕೆ ಮಾಡಲಾಯಿತು ಎಂಬ ಪ್ರಶ್ನೆ ಕೇಳಲಾಗಿದೆ. ಎ, 1930ರಲ್ಲಿ ಕಾಂಗ್ರೆಸ್ ಇದನ್ನ ಸ್ವಾತಂತ್ರ್ಯ ದಿನವೆಂದು ಆಚರಣೆ ಮಾಡಿತ್ತು. 1942ರಲ್ಲಿ ಆ ದಿನದಂದು ಕ್ವಿಟ್ ಇಂಡಿಯಾ ಚಳವಳಿ ಪ್ರಾರಂಭವಾಯಿತು. ಇದನ್ನು ಶುಭ ದಿನವೆಂದು ಪರಿಗಣಿಸಲಾಯಿತು. ಡಿ, ಮೇಲಿನ ಯಾವುದೂ ಅಲ್ಲ. ನಾಲ್ಕದವು. ಆ ನಾಲ್ಕರಲ್ಲಿ ಅದಕ್ಕೆ ಸರಿಯಾದ ಕಾರಣ ಅಂತಂದ್ರ ಎ ಸರಿಯಾದ ಉತ್ತರ ಆಗಿದೆ. ಯಾಕಂತಂದ್ರ 1930ರೊಳಗೆ ಏನ್ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ಆಗತ್ತಲ್ಲ, ಆ ಅಧಿವೇಶನದೊಳಗೆ ಏನ್ ಮಾಡ್ತಾರ? ಸ್ವತಂತ್ರ ದಿನವನ್ನ ಘೋಷಣೆ ಮಾಡ್ಲಾಗ್ತದ. ಅದರ ಸವಿ ನೆನಪಿಗಾಗಿ ಜನವರಿ 26ರನ್ನ ನಾವೇನ್ ಮಾಡ್ಕೋತೀವಿ? ಆಯ್ಕೆಯನ್ನ ಮಾಡ್ಕೋತೀವಿ.
ಇಲ್ಲ ಐತ್ ನೋಡ್ರಿ. ಡಿಸೆಂಬರ್ 1929ರಲ್ಲಿ ಲಾಹೋರ್ ಅಧಿವೇಶನದಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪೂರ್ಣ ಸ್ವರಾಜ್ಯವನ್ನ ಘೋಷಣೆ ಮಾಡ್ತದ ಮತ್ತು ಜನವರಿ 26ನ್ನ ತಮ್ಮ ಸ್ವತಂತ್ರ ದಿನವನ್ನಾಗಿ ಆಚರಿಸಲು ಭಾರತದ ಜನರನ್ನ ಕೇಳಿಕೊಳ್ತದ. ಹೀಗಾಗಿ ಜನವರಿ 26ನ್ನ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಪ್ರಶ್ನೆ ಸಂಖ್ಯೆ 54. ಭಾರತ ಸಂವಿಧಾನ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ ಎಂಬ ಪ್ರಶ್ನೆ ಕೇಳಲಾಗಿದೆ. ಇದು ಕೂಡ ಈಸಿ ಆಗಿದೆ. ಇದಕ್ಕೆ ಉತ್ತರ ಯಾವುದು? ಬಿ, ನವೆಂಬರ್ 26ರಂದು ಪ್ರತಿ ವರ್ಷ ಏನ್ ಮಾಡ್ತಾರೆ? ಸಂವಿಧಾನ ದಿನವನ್ನ ಆಚರಣೆ ಮಾಡಲಾಗ್ತದ. ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಐತಿ ನೋಡ್ರಿ ಇಲ್ಲಿ. ಭಾರತವು ಪ್ರತಿ ವರ್ಷ ನವೆಂಬರ್ 26ರಂದು ತನ್ನ ಸಾಂವಿಧಾನಿಕ ದಿನವನ್ನ ಆಚರಿಸುತ್ತದೆ. ಏಕೆಂದರೆ ಭಾರತದ ಹೊಸ ಸಂವಿಧಾನವನ್ನ 1949 ನವೆಂಬರ್ 26ರಂದು ಸಂವಿಧಾನ ಸಭೆ ಅಂಗೀಕಾರ ಆಗ್ತದ. ಅದಕ್ಕೆ ರಾಷ್ಟ್ರಪತಿ ರಾಜೇಂದ್ರ ಪ್ರಸಾದ್ ಏನ್ ಮಾಡ್ತಾರ? ಸಹಿಯನ್ನ ಹಾಕ್ತಾರ. ಹೀಗಾಗಿ ಅದರ ಸವಿ ನೆನಪಿಗಾಗಿ ನವೆಂಬರ್ 26ರಂದು ಪ್ರತಿ ವರ್ಷ ಸಂವಿಧಾನ ದಿನ ಅಂತೇಳಿ ಆಚರಣೆ ಮಾಡ್ತೇವೆ. ಪ್ರಶ್ನೆ ಸಂಖ್ಯೆ 55. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ರವರು ಸಂವಿಧಾನ ಸಭೆಗೆ ಆಯ್ಕೆ ಆದದ್ದು ಯಾವ ಕ್ಷೇತ್ರದಿಂದ ಎಂಬ ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಉತ್ತರ ಯಾವುದು? ಬಿ, ಬಾಂಬೆ ಪ್ರೆಸಿಡೆನ್ಸಿ ಕ್ಷೇತ್ರದಿಂದ ಇವ್ರು ಏನ್ ಮಾಡ್ತಾರೆ? ಸಂವಿಧಾನ ಸಭೆಗೆ ಆಯ್ಕೆ ಆಗ್ತಾರೆ. ಪ್ರಶ್ನೆ ಸಂಖ್ಯೆ 56. ಜನಗಣಮನ ಗೀತೆಯನ್ನು ಭಾರತದ ರಾಷ್ಟ್ರಗೀತೆಯಾಗಿ ಯಾವ ವರ್ಷದಲ್ಲಿ ಅಳವಡಿಸಿಕೊಳ್ಳಲಾಯಿತು ಎಂಬ ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಯಾವುದು? 1950. ಅಲ್ಲಿ ಮುಂದೆ ಪಿ ಅಂತ ಟೈಪ್ ಆಗಿದೆ, ಅದು ಸ್ವಲ್ಪ ಕ್ಷಮಿಸಬೇಕು. ಜನಗಣಮನ ಗೀತೆಯನ್ನ ಭಾರತದ ರಾಷ್ಟ್ರೀಯ ಗೀತೆಯಾಗಿ ಯಾವ ವರ್ಷ ಅಳವಡಿಕೆ ಮಾಡ್ಕೋತಾರ ಅಂತಂದ್ರ 1950ನೇ ಇಸ್ವಿ ಒಳಗ ಆಯ್ಕೆಯನ್ನ ಮಾಡಿಕೊಳ್ಳಲಾಗುತ್ತದೆ. ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಐತಿ ನೋಡ್ರಿ. ಜನವರಿ 24, 1950ರಂದು ಭಾರತ ಸಂವಿಧಾನದ ಸಭೆಯು ಜನಗಣಮನ ಗೀತೆಯನ್ನ ದೇಶದ ರಾಷ್ಟ್ರಗೀತೆಯಾಗಿ ಮಾಡಬೇಕೆಂದು ನಿರ್ಧಾರವನ್ನ ಮಾಡಲಾಗ್ತದೆ. ರಾಷ್ಟ್ರಗೀತೆಯು ಪೂರ್ಣ ಆವೃತ್ತಿಯನ್ನು ಆಡಲು 52 ಸೆಕೆಂಡ್ಗಳು ಬೇಕಾಗುತ್ತದೆ. ಜನಗಣಮನ ಗೀತೆಯನ್ನು ಆಡಲು ಬೇಕಾದಂತ ಅವಧಿ ಎಷ್ಟು? 52 ಸೆಕೆಂಡ್ಗಳು. ಪ್ರಶ್ನೆ ಸಂಖ್ಯೆ 57. ಭಾರತ ಸರ್ಕಾರವು ರಾಜ್ಯ ಲಾಂಛನವನ್ನ ಅಥವಾ ದೇಶದ ಲಾಂಛನವನ್ನ ಅಳವಡಿಸಿಕೊಂಡಂತ ದಿನಾಂಕ ಯಾವುದು ಎಂಬ ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಸರಿಯಾದ ಉತ್ತರ ಯಾವುದು? ಡಿ, ಜನವರಿ 26, 1950ರಂದು ರಾಜ್ಯ ಲಾಂಛನವನ್ನ ಅಳವಡಿಸಿಕೊಳ್ಳಲಾಗುತ್ತದೆ. ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಐತಿ ನೋಡ್ರಿ. ವಾರಣಾಸಿಯ ಸಾರನಾಥದಲ್ಲಿರುವ ಅಶೋಕ ಸ್ತಂಭದಿಂದ ತೆಗೆದ ಚಿಹ್ನೆಯನ್ನ ಜನವರಿ 26, 1950ರಂದು ಸರ್ಕಾರವು ಭಾರತದ ಅಧಿಕೃತ ಚಿಹ್ನೆಯಾಗಿ ಆಯ್ಕೆಯನ್ನ ಮಾಡುವಂತ ಕೆಲಸವನ್ನ ಮಾಡ್ತದ.
ಪ್ರಶ್ನೆ ಸಂಖ್ಯೆ 58. ಈ ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ ಯಾವುದು ಸರಿಯಾಗಿದೆ, ಯಾವುದು ತಪ್ಪಾಗಿದೆ ಎಂಬ ಪ್ರಶ್ನೆ ಕೇಳಲಾಗಿದೆ. 1, ಮೂರನೆಯ ದುಂಡು ಮೇಜಿನ ಸಮ್ಮೇಳನದಲ್ಲಿ ನಡೆದ ಚರ್ಚೆಗಳು ಅಂತಿಮವಾಗಿ 1935ರ ಭಾರತ ಸರ್ಕಾರ ಕಾಯ್ದೆಯ ಅಂಗೀಕಾರಕ್ಕೆ ಕಾರಣವಾಯಿತು. ಈ ಹೇಳಿಕೆ ಸರಿಯಾಗಿದೆ. 2, 1935ರ ಭಾರತ ಸರ್ಕಾರದ ಕಾಯ್ದೆಯು ಬ್ರಿಟಿಷ್ ಭಾರತದ ಪ್ರಾಂತ್ಯಗಳು ಮತ್ತು ರಾಜ್ಯ ಪ್ರಭುತ್ವದ ರಾಜ್ಯಗಳ ಒಕ್ಕೂಟವನ್ನ ಆಧರಿಸಿ ಅಖಿಲ ಭಾರತ ಒಕ್ಕೂಟದ ಸ್ಥಾಪನೆಗೆ ಅವಕಾಶವನ್ನ ಮಾಡಿಕೊಟ್ಟಿತ್ತು. ಎರಡು ಹೇಳಿಕೆ ಅದಾವು. ಆ ಎರಡು ಹೇಳಿಕೆಯಲ್ಲಿ ಯಾವುದು ಸರಿ ಅಂತ ಕೇಳಿದಾಗ, ಇಲ್ಲಿ ಕೊಟ್ಟಂತಹ ಹೇಳಿಕೆಗಳಲ್ಲಿ 1 ಮತ್ತು 2 ಎರಡು ಕೂಡ ಏನದಾವು? ಸರಿಯಾದಂತ ಹೇಳಿಕೆಗಳಾಗಿವೆ. ಪ್ರಶ್ನೆ ಸಂಖ್ಯೆ 59. ವಯಸ್ಕರ ಮತದಾನವನ್ನ 15 ವರ್ಷಗಳ ಕಾಲ ಮುಂದೂಡುವುದನ್ನ ಸಂವಿಧಾನ ಸಭೆಯಲ್ಲಿ ಪ್ರಸ್ತಾಪವನ್ನ ಮಾಡಿದವರು ಯಾರು ಅಥವಾ ಪ್ರತಿಪಾದನಿಸಿದವರು ಯಾರು ಎಂಬ ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಸರಿಯಾದ ಉತ್ತರ ಯಾವುದು? ಸಿ, ಮೌಲಾನ್ ಆಜಾದ್. ಏನ್ ಮಾಡ್ತಾರ ಅಂತಂದ್ರ, ವಯಸ್ಕರ ಮತದಾನವನ್ನ 15 ವರ್ಷಗಳ ಕಾಲ ಮುಂದೂಡುವಂತ ಕೆಲಸವನ್ನ ಪ್ರತಿಪಾದನೆ ಮಾಡ್ತಾರೆ. ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಐತಿ ನೋಡ್ರಿ. ವಯಸ್ಕ ಮತದಾನದ ಬಗ್ಗೆ ಮಾತನಾಡುವಾಗ ಮೌಲಾನ್ ಆಜಾದ್ ಸಂವಿಧಾನ ಸಭೆಯಲ್ಲಿ 15 ವರ್ಷಗಳ ವಿಳಂಬವನ್ನ ಕೇಳಿದವು. ಆದರೆ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಏನ್ ಮಾಡ್ತಾರಂತಂದ್ರ ಮತ್ತು ಜವಾಹರ್ಲಾಲ್ ನೆಹರು ಅದರ ತಕ್ಷಣದ ಅನುಷ್ಠಾನಕ್ಕಾಗಿ ಬಲವಾಗಿ ವಾದವನ್ನ ಮಾಡ್ತಾರೆ. ಮುಂದೂಡ ಕೇಳಿದ್ದು ಮೌಲಾನ್ ಆಜಾದ್. ತತ್ಕ್ಷಣ ಅದನ್ನ ಅನುಷ್ಠಾನಕ್ಕೆ ಬರ್ಬೇಕಂತ ಹೇಳಿದಾಗ ಅವರು ರಾಜೇಂದ್ರ ಪ್ರಸಾದ್ ಮತ್ತು ಜವಾಹರ್ಲಾಲ್ ನೆಹರು. ಪ್ರಶ್ನೆ ಸಂಖ್ಯೆ 60. ಈ ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ ಮತ್ತು ಕೆಳಗೆ ನೀಡಲಾದ ಕೋಡುಗಳನ್ನ ಬಳಸಿಕೊಂಡು ಸರಿಯಾದ ಉತ್ತರವನ್ನ ಆಯ್ಕೆ ಮಾಡಿ ಎಂಬ ಪ್ರಶ್ನೆ ಕೇಳಲಾಗಿದೆ. ಪ್ರತಿಪಾದನೆ ಐತಿ, ಅದಕ್ಕೆ ಕಾರಣ ಐತಿ. ಅದು ಯಾವುದು ಸುಳ್ಳು, ಯಾವುದು ಕರೆ ಅಂತ ನೀವು ಹೇಳ್ಬೇಕು. ಪ್ರತಿಪಾದನೆ ಎ, ಭಾರತ ಒಂದು ಪ್ರಜಾಪ್ರಭುತ್ವ ರಾಷ್ಟ್ರ. ಕಾರಣ ಆರ್, ಭಾರತವು ತನ್ನದೇ ಆದ ಸಂವಿಧಾನವನ್ನ ಹೊಂದಿದೆ. ಇವೆರಡದವು. ಆ ಎರಡರ ನಂತರ ನಾವು ಉತ್ತರ ಏನ್ ಮಾಡ್ಬೇಕಂತಂದ್ರ, ಕೊಟ್ಟಂತ ಹೇಳಿಕೆಯಲ್ಲಿ ಎ ಮತ್ತು ಆರ್ ಎರಡು ನಿಜ ಆಗಿದೆ. ಆದರೆ ಆರ್ ಎಗೆ ಸರಿಯಾದ ವಿವರಣೆ ಅಲ್ಲ. ಇತ್ತೀಚಿನ ದಿನಮಾನಗಳಲ್ಲಿ ಇಂತಹ ಪ್ರಶ್ನೆಗಳನ್ನ ಕೇಳುವಂತ ಪ್ರಮಾಣ ಹೆಚ್ಚಾಗಿದೆ. ಹಿಂಗಾಗಿ ಪ್ರತಿಪಾದನೆ ಮತ್ತು ಕಾರಣಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳನ್ನ ಮುಂದಿನ ಅವಧಿಯಲ್ಲಿ ಇನ್ನೂ ಹೆಚ್ಚಿನ ಪ್ರಶ್ನೆಗಳನ್ನ ವಿವರಣೆ ಮಾಡೋಣ. ಓಕೆ, ಆದಷ್ಟು ಎಲ್ಲ ವಿದ್ಯಾರ್ಥಿಗಳು ಮತ್ತು ಸ್ಪರ್ಧಾ ಮಿತ್ರರು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೋಬೇಕು. ಆದಷ್ಟು ಎಲ್ಲರಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ಲೈಕ್ ಮಾಡಿ. Thank you, ನಮಸ್ತೆ.